ವೈಕುಂಠ ಏಕಾದಶಿ ಏಕಾದಶಿಯಲ್ಲೇ ವಿಶಿಷ್ಟವಾದದ್ದು ಈ ವೈಕುಂಠ ಏಕಾದಶಿ. ಹಿಂದೂಗಳ ಪಾಲಿನ ಪವಿತ್ರವಾದ ದಿನ ಇವತ್ತು. ಈ ದಿನ ಶ್ರೀನಿವಾಸನ ದರ್ಶನ ಪಡೆದ್ರೆ ಸ್ವರ್ಗ ಪ್ರಾಪ್ತಿಯಾಗತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಅದರಲ್ಲೂ ಈ ಬಾರಿ ಧನುರ್ಮಾಸದಲ್ಲಿ ಏಕಾದಶಿ ಆಚರಣೆ ಮಾಡ್ತಿರೋದು ಇನ್ನೂ ವಿಶೇಷ. ಹೌದು ವೀಕ್ಷಕರೇ, ನೆಲಮಂಗಲ ಸಮೀಪ ದಾಸನಪುರದ ಶ್ರೀ ರಂಗನಾಥ ಸ್ವಾಮಿ ದೇವಾಲಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ವೈಕುಂಠ ಏಕಾದಶಿಯನ್ನ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು.
ಶರಣ ಶರಣ ಹೇ ಭಾಗವತೋತ್ತಮ ಭರತ ಕುಲ ಪುಂಗವ ರಾಜ್ಯ ಭೋಗ ಭಾಗ್ಯವೆಲ್ಲವನ್ನು ದೊರೆಯುತ್ತ ಮಾತೃವಾಕ್ಯ ಪಾಲನೆಗೆ ರಘುಸುತ ರಾಜ್ಯ ಭೋಗ ಭಾಗ್ಯವೆಲ್ಲವನ್ನು ದೊರೆಯುತ್ತ ಸೀತೆ ಸೌಮಿತ್ರಿಯೊಡನೆ ಕಾಡಿಗೆಳೆಸಿದ ಶ್ರೀರಾಮನ ಶುಭ ನಾಮವೇ ತಾರಕ ಮಂತ್ರ. ಆ ಸ್ವಾಮಿ ಚರಿತೆ ಯುಗ ಯುಗದ ಜೀವನ ಸೂತ್ರ. ರಾಮನನ್ನೇ ಪ್ರೇಮಿಸಿರೆ ದಾನವರಮಣಿ ಕಿವಿನಾಶಿಕಗಳನ್ನು ಹರಿದ ಸೌಮಿತ್ರಿ. ರಾಮನನ್ನೇ ಪ್ರೇಮಿಸಿರೆ ದಾನವರಮಣಿ ಕಿವಿನಾಶಿಕಗಳನ್ನು ಹರಿದ ಸೌಮಿತ್ರಿ. ರಾವಣನ ಮನದ ದ್ವೇಷ ಸುರಿಸರಿದಾಡಿ ಮೈಥಿಲೆಯನೆ ಸೆಳೆದೊಯ್ದನು ಮಾಯೆಯ ಓಡಿ.
ಶ್ರೀ ರಂಗನಾಥ ಸ್ವಾಮಿಗೆ ಅಭಿಷೇಕ, ವಿವಿಧ ಬಗೆಗಳಿಂದ ಅಲಂಕಾರ ಮಾಡಿ ವಿಶೇಷ ಪೂಜೆಯನ್ನ ಕೂಡ ಸಲ್ಲಿಸಲಾಯಿತು.
ವೈಭವದ ವೈಕುಂಠ ಏಕಾದಶಿ ಪ್ರತಿ ವರ್ಷಂತೆ ಈ ವರ್ಷವೂ ಇದೆ. ನಿರೀಕ್ಷಿತವಾಗಿ ಪ್ರತಿ ವರ್ಷ ಹೆಚ್ಚುತ್ತಲೇ ಇದೆ ಭಕ್ತಾದಿಗಳ ಸಂಖ್ಯೆ. ನಮ್ಮ ಸೇವಾ ಸಮಿತಿಯವರ ಎಲ್ಲರ ಆಶೀರ್ವಾದದಿಂದ, ಅವರ ಸಹಾಯದಿಂದ ಉತ್ತಮ ರೀತಿಯಲ್ಲಿ ನಮ್ಮ ದೇವಸ್ಥಾನ ವಿಜೃಂಭಣೆಯಿಂದ ವೈಕುಂಠ ಏಕಾದಶಿ ನಡೀತಾ ಇದೆ. ಈಗ
ಸರ್, ಇವತ್ತು ಕಾರ್ಯಕ್ರಮ ಏನೇನು ನಂಬ್ಕೊಂಡಿದ್ರಿ ಸರ್?
ಈ ಪ್ರಾರಂಭ ದೇವಸ್ಥಾನ ಪ್ರಾರಂಭ ಆದಾಗಿಂದನೂ ಕಂಟಿನ್ಯೂಸ್ ಆಗಿ ಮಾಡ್ಕೊಂಡ್ಬಂದಿದ್ದೀವಿ, ಯಾವತ್ತೂ ಬಿಟ್ಟಿಲ್ಲ. ಯಾಕೆಂದರೆ ಇದು ರಂಗನಾಥ ಸ್ವಾಮಿ ದೇವಸ್ಥಾನ ಆಗಿರೋದ್ರಿಂದ ವೈಕುಂಠ ಏಕಾದಶಿಯ ಮಹತ್ವ ಇದೆ. ತಿರುಪತಿನಲ್ಲಿ ಹೆಂಗೆ ವಿಜೃಂಭಣೆಯಿಂದ ಹೂವಿನ ಅಲಂಕಾರ ಹೂವಿನ ಅಲಂಕಾರ ಮತ್ತು ಲಡ್ಡು ಸೇವೆ ಇದೆಯೋ ಅದೇ ರೀತಿ ನಮ್ಮ ದೇವಸ್ಥಾನ ದೇವಾಲಯದಲ್ಲೂ ಸಹ ಎಲ್ಲ ನಮ್ಮ ಸೇವಾಕರ್ತರು, ಸೇವಾ ಮಂಡಳಿ ಎಲ್ಲ ಸದಸ್ಯರುಗಳ ಅಭಿಮತದಿಂದ ಸುಲಲಿತವಾಗಿ ನಡೀತಾ ಇದೆ.
ವಿಷ್ಣು ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಅಗಜ ಆನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಮುಪಾಸ್ಮಹೇ. ಏಕದಂತಮುಪಾಸ್ಮಹೇ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗಣೇಶನ ಚರಣ ಕಮಲದಲ್ಲಿ ಸರ್ವ ಸಮರ್ಪಣೆ ಮಾಡೋಣ. ವಿಘ್ನಗಳನ್ನು ನೀಗಿಸುವಂತ ಭಕ್ತ ಪ್ರೇಮಿಗೆ ನಮಿಸೋಣ. ಕರಿಮುಖ ಗಣಪ ಕಾಯೋ ಎಂದು ನಿರುತವು ದೈನ್ಯದೆ ಬೇಡೋಣ. ಕರಿಮುಖ ಗಣಪ ಕಾಯೋ ಎಂದು ನಿರುತವು ದೈನ್ಯದೆ ಬೇಡೋಣ. ಕರುಣಾಮಯನ ಕೃಪಾ ಕಟಾಕ್ಷನ ಗಂಧಾಕ್ಷತೆಯ ಪಡೆಯೋಣ.